ತುಂಬ ವರ್ಷಗಳ ಹಿಂದಿನ ಘಟನೆ. ಒಬ್ಬ ವ್ಯಕ್ತಿ ಒಂದು ಹಡಗಿನಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದ. ಆ ಹಡಗಿನಲ್ಲಿ ಒಬ್ಬನೇ ಅಲ್ಲ, ನೂರಾರು ಮಂದಿ ಪ್ರಯಾಣ ಬೆಳೆಸ್ತಾ ಇದ್ರು. ಆ ಹಡಗಿನ ಆಯ ತಪ್ಪಿ, ನಿಯಂತ್ರಣ ತಪ್ಪಿ ಹಡಗು ಸಮುದ್ರದಲ್ಲಿ ಮುಳುಗುತ್ತೆ. ಸಮುದ್ರದಲ್ಲಿದ್ದ ಎಲ್ಲ ಜನರು ನೀರು ಪಾಲಾಗ್ತಾರೆ. ಆದರೆ ಅದೃಷ್ಟವಶಾತ್ ಒಬ್ಬ ವ್ಯಕ್ತಿ ಮಾತ್ರ ಬಚಾವಾಗಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಸಮುದ್ರದ ಕಡಲ ತೀರದಲ್ಲಿ ಬಂದು ಅವನು ಸಹಾಯಕ್ಕಾಗಿ ಎಲ್ಲರಲ್ಲಿ ಹಾತೊರೀತಾ ಇರ್ತಾನೆ. ನನ್ನ ಯಾರಾದರೂ ಕಾಪಾಡಿ, ಯಾರಾದರೂ ಕಾಪಾಡಿ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಆದರೆ ಅದು ಪ್ರಶಾಂತವಾದ ಸ್ಥಳ. ಆ ವ್ಯಕ್ತಿಗೆ ನಾನು ಎಲ್ಲಿದ್ದೀನಿ, ನಾನು ಯಾವ ಸ್ಥಳಕ್ಕೆ ಬಂದಿದ್ದೀನಿ ಅನ್ನೋ ಕಲ್ಪನೆ ಕೂಡ ಇರೋದಿಲ್ಲ. ಅಷ್ಟೊಂದು ಭಯಾನಕವಾದ ಸ್ಥಳದಲ್ಲಿ ಆ ವ್ಯಕ್ತಿ ಬಂದು ನಿಂತಿರ್ತಾನೆ. ಅದು ಮಧ್ಯರಾತ್ರಿಯ ಸಮಯ. ಯಾರೊಬ್ಬರೂ ಇರದ ಸ್ಥಳದಲ್ಲಿ, ಸ್ವಲ್ಪವೂ ಬೆಳಕು ಇರೋ ಸ್ಥಳದಲ್ಲಿ, ತುಂಬಾ ಭಯಾನಕವಾದ ಕತ್ತಲೆಯ ಸ್ಥಳದಲ್ಲಿ ನಿಂತಿರ್ತಾನೆ ಆ ವ್ಯಕ್ತಿ. ಅವನಿಗೆ ಒಂದು ಮಾತ್ರ ಗೊತ್ತಿರತ್ತೆ, ನಾನು ಸಮುದ್ರದ ಕಡಲನ್ನು ದಾಟಿ ಆ ಸಮುದ್ರದ ತೀರದಲ್ಲಿ ಬಂದು ನಿಂತಿದ್ದೀನಿ ಅನ್ನೋದು ಮಾತ್ರ ಗೊತ್ತಿರತ್ತೆ. ಅಷ್ಟು ಬಿಟ್ಟರೆ ಆ ವ್ಯಕ್ತಿಗೆ ಏನೂ ಕೂಡ ಗೊತ್ತಿರೋದಿಲ್ಲ. ತುಂಬಾ ಭಯಭೀತಗೊಂಡಿದ್ದ ಆ ವ್ಯಕ್ತಿ, ನಾನಿನ್ನೇನು ಮಾಡಲಿ, ನಾನಿನ್ನು ಎಲ್ಲಿಗಂತ ಹೋಗಲಿ? ಸುತ್ತಲೂ ನೋಡಿದರೆ ಕತ್ತಲು ವಾತಾವರಣ, ಜೋರಾದ ಸಮುದ್ರದ ಅಲೆಗಳು ಅಪ್ಪಳಿಸೋದನ್ನು ಮಾತ್ರ ಅವನಿಗೆ ಕೇಳಿಸ್ತಾ ಇರುತ್ತೆ. ಅದು ಬಿಟ್ಟರೆ ಅವನಿಗೆ ಬೇರೆ ಏನೂ ಕೂಡ ತೋಚದೇ ಇರೋದಂತಹ ಸ್ಥಿತಿ. ಒಂದು ಅರ್ಧ ಗಂಟೆಯವರೆಗೂ ಕೂಡ ಯಾರಿಗೋಸ್ಕರನೋ ಸಹಾಯಕ್ಕೋಸ್ಕರನೋ ಜೋರಾಗಿ ಕೂಗ್ತಾ ಇರ್ತಾನೆ. ಆದರೆ ಅವನ ಸಹಾಯಕ್ಕೆ ಯಾರೂ ಬರದೇ ಇರುವಂತಹ ಸ್ಥಿತಿಯನ್ನು ಕಂಡು ಆ ವ್ಯಕ್ತಿ ತನ್ನ ಶಕ್ತಿಯನ್ನು ಮೀರಿ ಪ್ರಯತ್ನ ಪಟ್ಟು ಕೊನೆಗೂ ಸೋತು ಹೋಗ್ತಾನೆ. ಇನ್ಯಾರೂ ನನ್ನನ್ನು ಕಾಪಾಡೋದಕ್ಕೆ ಬರೋದಿಲ್ಲ ಅಂತ ಗೊತ್ತಾದ ತಕ್ಷಣ ಆ ವ್ಯಕ್ತಿ ಭಯಭೀತಗೊಂಡು ಅಲ್ಲೇ ನಿದ್ರೆಗೆ ಜಾರಿ ಬಿಡ್ತಾನೆ. ಬೆಳಗಿನ ಜಾವ ಅವನು ಕಣ್ಣು ಬಿಟ್ಟು ನೋಡಿದ ತಕ್ಷಣ, ಮುಂದೆ ಸುಂದರವಾದ ಸಮುದ್ರವನ್ನು ನೋಡಿದ ತಕ್ಷಣ ಅವನಿಗೆ ಎಲ್ಲಿಲ್ಲದ ಆನಂದ. ಅದೇ ಹಿಂದೆ ನೋಡಿದ ತಕ್ಷಣ ಭಯಾನಕವಾದ ಕಾಡು. ನಾನು ಎಲ್ಲಿ ಬಂದಿದ್ದೀನಪ್ಪ, ಯಾವ ಸ್ಥಳದಲ್ಲಿದ್ದೀನಿ ಅನ್ನೋ ಕಲ್ಪನೆ ಕೂಡ ಇರದ ಆ ವ್ಯಕ್ತಿಗೆ ಮುಂದೆ ಏನು ಮಾಡಬೇಕು ಅನ್ನೋ ದಿಕ್ಕೇ ತೋಚದಂತಹ ಸ್ಥಿತಿಗೆ ತಲುಪ್ತಾನೆ. ಸಮುದ್ರವನ್ನು ನೋಡ್ತಾ ಅಲ್ಲೇ ಪ್ರಶಾಂತವಾದ ವಾತಾವರಣದಲ್ಲಿ ಕೆಲ ಹೊತ್ತು ಕಳೀತಾನೆ. ಆ ವ್ಯಕ್ತಿಗೆ ತುಂಬಾ ಹೊಟ್ಟೆ ಹಸುವಾದಕತ್ತೆ. ಹೊಟ್ಟೆ ಹಸುವಾಗಿದೆ, ಇನ್ನೇನು ಮಾಡೋದಪ್ಪ ಅಂತ ತಿನ್ನೋದಕ್ಕೆ ಏನಾದರೂ ತರಲು ಹೋದರೆ, ಕಾಡಿನ ಒಳಗಡೆ ಹೋದರೆ ಯಾವುದಾದ್ರೂ ಪ್ರಾಣಿಗಳು ನನ್ನನ್ನು ತಿಂದು ಹಾಕ್ಬಿಟ್ರೆ, ಅಥವಾ ನನ್ನನ್ನು ಅಲ್ಲೇ ಚಕ್ಕೊಂಡು ಹೋಗಿ ನನ್ನನ್ನು ಕೊಂದುಬಿಟ್ರೆ ಏನು ಮಾಡೋದು ಅನ್ನೋ ಭಯ ಆ ವ್ಯಕ್ತಿಯಲ್ಲಿ ಕಾಡತೊಡಗುತ್ತೆ.
ಇನ್ನೇನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಕೆಲ ಹೊತ್ತು ಇಲ್ಲೇ ಕೂತ್ಕೊಂಡು ಬಿಡೋಣ ಅಂತ ಅಲ್ಲೇ ಕೂತ್ಕೋತಾನೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಓ ಭಗವಂತ, ನೂರಾರು ಮಂದಿ ಪ್ರಯಾಣಿಸುತ್ತಿದ್ದ ಆ ಹಡಗಿನಲ್ಲಿ ನಾನು ಕೂಡ ಇದ್ದೆ. ಅವರೆಲ್ಲರನ್ನೂ ನೀನು ಬಲಿ ತಗೊಂಡು ನನ್ನನ್ನು ಮಾತ್ರ ಕಾಪಾಡಿದೆ. ಈಗ ಇಲ್ಲಿ ಬಂದು ನನ್ನನ್ನು ಕೂಡ ಹಾಕಿದೀಯ. ನನ್ನ ಮುಂದಿನ ಗತಿ ಏನು? ನಾನೀಗ ಏನು ಮಾಡಬೇಕು ಹೇಳು? ನಿನ್ನ ರಕ್ಷಣೆ ಒಂದೇ ನನಗುಳಿದಿರುವ ಮಾರ್ಗ. ನೀನು ನನ್ನನ್ನು ರಕ್ಷಣೆ ಮಾಡಿದರೆ ನಾನು ನನ್ನನ್ನು ಜನ್ಮ ಪೂರ್ತಿ ಮರೆಯೋದಿಲ್ಲ ಅಂತ ಭಗವಂತನಲ್ಲಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ಕೋತಾನೆ. ಕೆಲವು ಸಮಯ ಅಲ್ಲೇ ಕಳೆದು ಹೋಗುತ್ತೆ. ಕೊನೆಗೂ ಸಾಯಂಕಾಲ ಆಗತ್ತೆ. ಮತ್ತೆ ಭಯಾನಕವಾದ ಪರಿಸ್ಥಿತಿ ಉಂಟಾಗತ್ತೆ. ಆ ವ್ಯಕ್ತಿಗೆ ಬಾಯಾರಿಕೆ ಜೊತೆ ತುಂಬಾ ಹಸುವಾಗಿರತ್ತೆ. ತಿನ್ನೋದಕ್ಕೂ ಏನು ಸಿಗದು ಅಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಉದ್ಭವವಾಗಿರತ್ತೆ. ಮತ್ತೆ ದೇವರ ಮೊರೆ ಹೋಗ್ತಾನೆ. ಭಗವಂತ, ದಯವಿಟ್ಟು ನನ್ನನ್ನು ಕಾಪಾಡು, ಇಲ್ಲಿ ತಿನ್ನೋದಕ್ಕೆ ಏನಾದರೂ ಸಿಗುವಂತೆ ಮಾಡು. ನನಗೆ ಹೊಟ್ಟೆ ಹಸಿವು, ಬಾಯಾರಿಕೆ ತಣಿಯೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನಿನ್ನನ್ನೇ ನಂಬಿದ್ದೀನಿ, ನನ್ನ ಕೈ ಬಿಡಬೇಡ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಆ ಕಾಡಿನಲ್ಲಿ ಸ್ವಲ್ಪ ಏನಾದರೂ ತಿನ್ನಲು ಸಿಗ್ಬೋದು ಅಂತ ಸ್ವಲ್ಪ ಒಳಗಡೆ ಹೋಗ್ತಾನೆ ಅಷ್ಟೇ. ಅಲ್ಲಿ ತಿನ್ನೋದಕ್ಕೆ ಅವನಿಗೆ ಹಣ್ಣು ಸಿಗತ್ತೆ. ಅಷ್ಟೇ ಅಲ್ಲ, ಒಂದು ಚಿಕ್ಕ ಕೆರೆ ಕೂಡ ಅಲ್ಲಿರುತ್ತೆ. ಆ ನೀರನ್ನು ತಗೊಂಡು ಬಂದು ಕುಡಿಯೋದಕ್ಕೆ ಇರಲಿ ಅಂತ ಶೇಖರಿಸಿಟ್ಕೋತಾನೆ. ಅಷ್ಟೇ ಅಲ್ಲ, ಆ ಹಣ್ಣು ಹಂಪಲಗಳನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡು ಆರಾಮಾಗಿ ಮತ್ತೆ ಅದೇ ಸಮುದ್ರದ ಕಡಲ ತೀರದಲ್ಲಿ ಮಲ್ಕೋತಾನೆ. ಮಾರನೇ ದಿನ ಮತ್ತೆ ಬೆಳಕಾಗತ್ತೆ. ಈಗ ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ ಬಂದಿರತ್ತೆ. 2 ದಿನಗಳಿಂದ ಅಲ್ಲೇ ತಂಗಿದ್ದ ಆ ವ್ಯಕ್ತಿ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾನೆ. ಪರಮಾತ್ಮ, 2 ದಿನದಿಂದ ನಾನು ಇಲ್ಲೇ ಇದ್ದೀನಿ, ನನಗೆ ಇಲ್ಲಿ ಇರೋದಕ್ಕೆ ತುಂಬಾ ಭಯ ಆಗ್ತಾ ಇದೆ, ದಯವಿಟ್ಟು ನನ್ನನ್ನು ಇಲ್ಲಿಂದ ಕಾಪಾಡು ಅಂತ ಮತ್ತೆ ಪುನಃ ಬೇಡ್ಕೋತಾನೆ. ಬೇಡ್ಕೊಂಡಾದ ತಕ್ಷಣ ಆ ವ್ಯಕ್ತಿ ಬಿಸಿಲಲ್ಲಿ ಕೂತು ಕೂತು 2 ದಿನ ಅವನಿಗೆ ಸಾಕಾಗಿರೋದ್ರಿಂದ ಅಲ್ಲೇ ಪಕ್ಕದಲ್ಲಿದ್ದ ಕಾಡಿನಲ್ಲಿ ಒಣ ಕಟ್ಟಿಗೆಗಳನ್ನ ತಗೊಂಡು ಬಂದು ಅವನಿಗೆ ತಕ್ಕ ಮಟ್ಟಿಗೆ ಇರೋದಕ್ಕೆ ಒಂದು ಗುಡಿಸಲನ್ನು ಕಟ್ಕೋತಾನೆ. ಆ ಗುಡಿಸಲಿನಲ್ಲಿ ಅವನು ಒಳಗಡೆ ಸ್ವಲ್ಪ ಹೊತ್ತು ಮಲ್ಕೊಂಡು ವಿಶ್ರಾಂತಿ ತಗೋತಾನೆ. ಮತ್ತೆ ಆ ವ್ಯಕ್ತಿಗೆ ಹೊಟ್ಟೆ ಹಸುವಾಗತ್ತೆ. ತಿನ್ನೋದಕ್ಕೆ ಏನಾದರೂ ತಗೊಂಡು ಬರೋಣ ಅಂತ ಮಧ್ಯಾಹ್ನದ ಬಿಸಿಲಿನಲ್ಲಿ ಕಾಡಿನೊಳಗಡೆ ಹೊಕ್ಕಿ ಬಿಡ್ತಾನೆ. ಒಳಗಡೆ ತುಂಬಾ ಚೆನ್ನಾಗಿರುವ ಹಣ್ಣುಗಳನ್ನು ತಿಂತ ಅಲ್ಲೇ ಒಳಗಡೆ ಇದ್ದ ಸುಂದರ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾ ಕಾಲ ಕಳೀತಾನೆ. ಮತ್ತೆ ಸಾಯಂಕಾಲ ಆಗತ್ತೆ. ತನ್ನ ಗುಡಿಸಲಿನ ಕಡೆಗೆ ಹೊರಡೋಣ ಅಂತ ಮರಳಿ ತನ್ನ ಹೊಟ್ಟೆಪಾಡಿಗೋಸ್ಕರ ಕೆಲವು ಹಣ್ಣುಗಳನ್ನು ತುಂಬಿಕೊಂಡು ವಾಪಸ್ ಮನೆ ಕಡೆಗೆ ಬರ್ತಾ ಇರುವಾಗ ಅವನ ಗುಡಿಸಲಿಗೆ ಬೆಂಕಿ ಹತ್ತಿರೋದನ್ನು ನೋಡಿ ಅವನು ಮತ್ತೆ ತುಂಬ ಬೇಜಾರು ಮಾಡ್ಕೋತಾನೆ. ಅಯ್ಯೋ ದೇವರೇ, ಇದ್ದ ಒಂದು ಗುಡಿಸಲು ಕೂಡ ನೀನು ಸುಟ್ಟು ಹಾಕ್ಬಿಟ್ಟಿಯಲ್ಲ, ನನ್ನನ್ನು ಯಾಕೆ ಹೀಗೆ ಪರೀಕ್ಷೆ ಮಾಡ್ತಾ ಇದ್ದೀಯಾ? ದಯವಿಟ್ಟು ನನ್ನನ್ನು ಹೀಗೆ ಪರೀಕ್ಷೆ ಮಾಡಬೇಡಪ್ಪ. ಆ ಸಮುದ್ರದ ಹಡಗಿನಲ್ಲಿ ನೂರಾರು ಜನರನ್ನು ಬಲಿ ತಗೊಂಡು ನನ್ನನ್ನು ಮಾತ್ರ ಕಾಪಾಡಿದೆ, ಆದರೆ ಈ ಪರಿಸರದಲ್ಲಿ ನನ್ನನ್ನಿಟ್ಟು ತೊಂದರೆಯನ್ನು ಅನುಭವಿಸ್ತಾ ಇರೋ ನನಗೆ ನಿನ್ನನ್ನು ನೋಡಿದರೆ ನಗು ಬರ್ತಾ ಇದೀಯ. ಇಂತಹ ಸಂಕಷ್ಟದಲ್ಲಿ ನೀನಿದ್ದಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು ನನ್ನ ಪರಿಸ್ಥಿತಿ ಅಂತ ತುಂಬಾ ಜೋರಾಗಿ ಅಳ್ತಾ ಬೇಜಾರು ಮಾಡಿಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾನೆ. ಬೆಳಗಾಗತ್ತೆ. ಬೆಳಗಾಗುವಷ್ಟರಲ್ಲಿ ಅವನು ಕಣ್ಣು ತೆರೆದು ನೋಡುವಷ್ಟರಲ್ಲಿ ಆ ಸಮುದ್ರದ ಕಡಲ ತೀರದಲ್ಲಿ ಒಂದು ದೊಡ್ಡ ಹಡಗು ಬಂದು ನಿಂತಿರುತ್ತೆ. ಅದನ್ನು ನೋಡಿದ ತಕ್ಷಣ ಆ ವ್ಯಕ್ತಿಗೆ ಎಲ್ಲಿಲ್ಲದ ಖುಷಿ, ಆನಂದ, ಪರಮಾನಂದ. ಅವನ ಖುಷಿಗೆ ಮಿತಿಯೇ ಇರೋದಿಲ್ಲ. ಅಷ್ಟೊಂದು ಸಂತೋಷ ಪಟ್ಕೋತಾನೆ. ಅಷ್ಟೇ ಅಲ್ಲ, ಆ ಸಂತೋಷದ ಕ್ಷಣಗಳನ್ನು ತುಂಬಾ ಆನಂದಿಸ್ತಾನೆ ಆ ವ್ಯಕ್ತಿ. ಆ ಹಡಗಿನಲ್ಲಿರುವ ಕ್ಯಾಪ್ಟನ್ ಆ ವ್ಯಕ್ತಿಯನ್ನು ಕರ್ಕೊಂಡು ಹಡಗಿನಲ್ಲಿ ಕೂರಿಸ್ಕೊಂಡು ವಾಪಸ್ ಊರಿನ ಕಡೆಗೆ ಸಾಗೋದಕ್ಕೆ ಸಿದ್ಧನಾಗ್ತಾನೆ. ಹಡಗು ನಿಧಾನವಾಗಿ ಚಲಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದೂರ ಹೋದ ನಂತರ ಆ ವ್ಯಕ್ತಿ ತುಂಬಾ ಸಂತೋಷದಿಂದ ಇರೋದನ್ನು ನೋಡಿ ಕ್ಯಾಪ್ಟನ್ ತುಂಬಾ ಖುಷಿ ಪಡ್ತಾರೆ. ಅಷ್ಟೇ ಅಲ್ಲ, ಆ ವ್ಯಕ್ತಿ ಕ್ಯಾಪ್ಟನ್ಗೆ ಒಂದು ಮಾತನ್ನು ಕೇಳ್ತಾರೆ. ಕ್ಯಾಪ್ಟನ್, ನಾನಿಲ್ಲಿರೋದು ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆಗ ಕ್ಯಾಪ್ಟನ್ ಹೇಳ್ತಾರೆ, ಇಲ್ಲ ಸರ್, ನಿನ್ನೆ ರಾತ್ರಿ ನಮಗೆ ನೀವೇ ತಾನೇ ಫೈರ್ ಸಿಗ್ನಲ್ ಕಳಿಸಿದ್ದು. ಆ ಫೈರ್ ಸಿಗ್ನಲ್ ನೋಡಿಯೇ ನಾವು ಇಲ್ಲಿ ನಿಮ್ಮನ್ನು ಕಾಪಾಡೋದಕ್ಕೆ ಅಂತ ಬಂದಿದ್ದೀವಿ. ಅದಕ್ಕೆ ಆ ವ್ಯಕ್ತಿಗೆ ಆಗ ಅನಿಸುತ್ತೆ, ಅದು ಫೈರ್ ಸಿಗ್ನಲ್ ಅಲ್ಲ, ಭಗವಂತ ನನ್ನನ್ನು ಉಳಿಸೋದಕ್ಕೆ ಅಂತ, ಭಗವಂತನು ನನ್ನನ್ನು ರಕ್ಷಿಸೋದಕ್ಕೋಸ್ಕರ ಆ ಗುಡಿಸಲನಿಗೆ ಅವನೇ ಬೆಂಕಿ ಹಚ್ಚಿದ್ದಾನೆ. ಈ ಕ್ಯಾಪ್ಟನ್ ಅದನ್ನು ಫೈರ್ ಸಿಗ್ನಲ್ ಅಂತ ತಿಳ್ಕೊಂಡು ನನ್ನನ್ನು ಕಾಪಾಡೋದಕ್ಕೆ ಬಂದರು. ಎಲ್ಲ ಭಗವಂತನ ಲೀಲೆ. ಓ ಭಗವಂತ, ನಾನು ನಿನ್ನನ್ನು ನಿಜವಾಗ್ಲೂ ತಪ್ಪಾಗಿ ತಿಳ್ಕೊಂಡಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಹೀಗೆ ಆ ವ್ಯಕ್ತಿ ಭಗವಂತನಲ್ಲಿ ತಪ್ಪನ್ನು ಕ್ಷಮಿಸುವಂಥ ಪ್ರಾರ್ಥನೆ ಮಾಡಿಕೊಂಡು ಹಡಗಿನಲ್ಲಿ ಕೂತ್ಕೊಂಡು ತನ್ನ ಊರಿ ಕಡೆಗೆ ಸಾಗ್ತಾನೆ. ಡಿಯರ್ ಫ್ರೆಂಡ್ಸ್, ಈ ಕತೆ ಉದ್ದೇಶ ಏನು ಅಂದರೆ, ಜೀವನದಲ್ಲಿ ನಮಗೇನೇ ಆದರೂ ಕೂಡ ಅದು ನಮ್ಮ ಮುಂದಿನ ಒಳ್ಳೆಯ ಭವಿಷ್ಯಕ್ಕೋಸ್ಕರನೇ ಆಗ್ತಾ ಇರುತ್ತೆ. ಇವತ್ತೇನಾದರೂ ತಪ್ಪು ನಡೆದರೆ, ಇವತ್ತೇನಾದರೂ ನಮ್ಮ ಜೀವನದಲ್ಲಿ ಕೆಟ್ಟದ್ದಾದರೆ ಅದು ನಮ್ಮ ಮುಂದಿನ ಜೀವನದಲ್ಲಿ ಒಳ್ಳೆಯದಕ್ಕೋಸ್ಕರನೇ ಆಗಿದ್ದು ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ನಾನೀಗ ಸೋತೆ, ನನ್ನ ಜೀವನ ಮುಗ್ದೇ ಹೋಯಿತು ಅಂತ ನೀವು ತಿಳ್ಕೊಬಾರ್ದು. ಬದಲಾಗಿ ಈ ಸೋಲು ನನ್ನ ಗೆಲುವಿನ ಮುಂದಿನ ಮೆಟ್ಟಲು ಅಂತ ತಿಳ್ಕೊಂಡು ನೀವು ಮುಂದೆ ಸಾಗಬೇಕು. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇಂತಹ ಮತ್ತಷ್ಟು ಮೋಟಿವೇಶ್ನಲ್ ವಿಡಿಯೋಗಳು ಅಂತ ತಗೊಂಡು ಮತ್ತೆ ನಾನು ನಿಮ್ಮ ಮುಂದೆ ತಪ್ಪದೆ ಹಾಜರಾಗ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.